ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ. Radhika Kumaraswamy ನಟನೆಯ ಭೈರಾದೇವಿ ಸಿನಿಮಾ ಅಕ್ಟೋಬರ್ ಮೂರರಂದು ಬಿಡುಗಡೆಯಾಗಲಿರುವ ಹಿನ್ನೆಲೆ ನಟಿ ರಾಧಿಕಾ ಭರ್ಜರಿ ಪ್ರಚಾರ ಕೈಗೊಂಡಿದ್ದಾರೆ. ಸ್ಯಾಂಡಲ್ವುಡ್ ಸ್ವೀಟಿ Radhika Kumaraswamy ಸದ್ಯ ಭೈರಾದೇವಿ ಸಿನಿಮಾ ಪ್ರಚಾರಕ್ಕಾಗಿ ಭರ್ಜರಿ ತಯಾರಾಗಿದ್ದು, ಆಟೋ ಓಡಿಸೋಕು ಸೈ, ನಟನೆ ಮಾಡೋಕು ಜೈ ಎಂದಿದ್ದಾರೆ. ಹೌದು, ಸಿರಿಜಯ್ ಆಕ್ಷನ್ ಕಟ್ ಹೇಳಿ Radhika Kumaraswamy ನಿರ್ಮಾಣ ಮಾಡಿರುವ ಭೈರಾದೇವಿ ಚಿತ್ರ ಅಕ್ಟೋಬರ್ ಮೂರರಂದು ಚಿತ್ರಮಂದಿರಗಳಿಗೆ ಲಗ್ಗೆ ಇಡಲಿದ್ದು ಪ್ರಚಾರದ ಬ್ಯುಸಿಯಲ್ಲಿದ್ದಾರೆ. ಹೀಗಾಗಿ ಆಟೋ ಓಡಿಸೋ ಮೂಲಕ ತಮ್ಮ ಸಿನಿಮಾ ಪ್ರಚಾರಕ್ಕೆ ಕಿಕ್ ಸ್ಟಾರ್ ಕೊಟ್ಟಿದ್ದಾರೆ ರಾಧಿಕಾ.
ಅವನು ಕೊಟ್ಬಿಡು. ನಿಮ್ಮ ವಿಡಿಯೋ ಮಾಡು.
ಹಾ, ರೆಡಿ ಮ್ಯಾಮ್.
ಸ್ವಲ್ಪ ನಿಧಾನ ನಿಧಾನ ನಿಧಾನ, ಅಷ್ಟೇ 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 ಅಷ್ಟೇ. ಇನ್ನು ಸ್ಲೋ ಸ್ಲೋನೆ. ಹಾ, ಕಾಲಲ್ಲಿರೋ ಬ್ರೇಕು. ಹಾ, ಅಷ್ಟೇ ಅಷ್ಟೇ.
ಮ್ಯಾಮ್, ಹೇಗಿದೆ ಎಕ್ಸ್ಪೀರಿಯನ್ಸ್?
ನಿಧಾನ ನಿಧಾನ ಕೇಳ್ಕೊಳ್ಳಿ. ಲಾಂಗಲ್ಲಿ ಲಾಂಗಲ್ಲಿ ತಗೊಳ್ಳಿ.
ಜಬಡ್ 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 ಜಬಡ್.
ಇಂಡಿಕೇಶನ್ ಬೇಡ ಬಿಡೋಣ, ಇರ್ಲಿ ಪರವಾಗಿಲ್ಲ. ಇಲ್ಲ ಮೇಡಮ್, ಚೆನ್ನಾಗಿ ಓಡಿಸ್ತಾ ಇದ್ದೀರಾ. ಯಾರು ಎದುರ್ಕೋತಾ ಇದಾರೆ? ಯಾರು ಎದುರ್ಕೋತಾ ಇಲ್ಲ, ಧೈರ್ಯವಾಗಿ ಕೂತಿದ್ದೀರಿ.